ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಇವರು ಬರೀ ಒಂದು ದಲಿತ ಲೀಡರಾ? ಬರೀ ದಲಿತವರಿಗೆ ಸಂಬಂಧಪಟ್ಟವರ? ನಾವು ಬಹಳಷ್ಟು ನ್ಯೂಸಲ್ಲಿ ನೋಡ್ತೀವಿ. ಸೊ ಇದಕ್ಕೆ ಪೊಲಿಟಿಕಲ್ ಪಾರ್ಟೀಸ್ ಆಲ್ಸೋ ಇದರಲ್ಲಿ ಕ್ರಿಟಿಸೈಸ್ ಮಾಡ್ತಾರೆ. ಇವರ ಬಗ್ಗೆ ಒಂದು ಸ್ವಲ್ಪ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಅಂತ. ಮತ್ತೆ ಇವರು ಬರೀ ಒಂದು ಸಮಾಜ ಮತ್ತೆ ಒಂದು ಕಾಸ್ಟಿಗೆ ಮಾಡಿಲ್ಲ. ಆಸ್ ಪರ್ ಲಾ ಮಾತಾಡೋಣ. ಆರ್ಟಿಕಲ್ 19 ಇದರಲ್ಲಿ ಹೇಳುತ್ತೆ right to speech and expression ಅಂತ. ರೈಟ್ ಟು ಸ್ಪೀಚ್ ಅಂದ್ರೆ ಇವಾಗ ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಮತ್ತೆ ಏನೋ ಒಂದು ಎಕ್ಸ್ಪ್ರೆಷನ್ ಹೇಳ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೌದು ಫ್ರೆಂಡ್ಸ್, ನಮಗೆ ನಮ್ಮ ಜೊತೆ ಇಂಜಸ್ಟಿಸ್ ಆದರೆ, ಅಂದರೆ ಒಂದು ಕಾಮನ್ ಇಂಜಸ್ಟಿಸ್ ಆದರೆ ನಾವು ನಮ್ಮ ಕೇಸ್ನ ಕೋರ್ಟಿಗೆ ಹೋಗ್ಬೋದು, ಹೈಕೋರ್ಟಿಗೆ ಹೋಗ್ಬೋದು, ಅಲ್ಲಿಂದ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಆ ರೈಟ್ಸ್ ಕೊಟ್ಟಿರೋರು ಯಾರು? ಆ ರೈಟ್ಸ್ ಕೊಟ್ಟಿರೋರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದನ್ನ ತಿಳ್ಕೋಬೇಕು. ಇವತ್ತು ಲೇಡೀಸು ಅಂದ್ರೆ ವುಮೆನ್ಸ್ ಏನ್ ಮಾಡ್ತಾರೆ, ಅವರ ತಂದೆ ಆಸ್ತಿಯಲ್ಲಿ ಈಕ್ವಲ್ ಪಾಲಿದೆ. ಆ ರೈಟ್ಸು ಮತ್ತೆ ಡೈವರ್ಸ್ ಆಗಿ ಮತ್ತೆ ರೀಮ್ಯಾರಿ ಮಾಡ್ಕೋಬಹುದು, ಮತ್ತೆ ತಮ್ಮ ಗಂಡಂದಿರ ಹತ್ರ ಡೈವರ್ಸ್ ಆದ್ರೆ ಅಲಿಮನಿ ತಗೋಬಹುದು. ಇದನ್ನ Hindu code bill introduce ಮಾಡಿರೋದು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಬಿಲ್ನ ತಂದು ಇದರ ಅಡಿಯಲ್ಲಿ ಇದೆಲ್ಲ ಸವಲತ್ತುಗಳನ್ನು ವುಮೆನ್ಸ್ಗೆ ರೈಟ್ ಕೊಟ್ಟರು. ವುಮೆನ್ಸ್ ರೈಟ್ಸ್ ಟು ವೋಟ್ ಅಂದರೆ ಪೋರ್ಚುಗಲ್ ಇರಬಹುದು, ಸ್ವಿಟ್ಜರ್ಲ್ಯಾಂಡ್ ಇರಬಹುದು, ಆಸ್ಟ್ರೇಲಿಯಾ ಇರ್ಬೋದು, ಅವರೆಲ್ಲರೂ 1960s ಮತ್ತು 1970ಸಲ್ಲಿ ಆ ರೈಟ್ಸ್ನ ತಂದರು. ಆದರೆ ನಮ್ಮ ಇಂಡಿಯಾದಲ್ಲಿ 1950ಗೆ women's to right to vote ಅಂತ ಬಂತು. ವುಮೆನ್ಸ್ ರೈಟ್ ಟು ವೋಟ್ ಅದನ್ನು ಜಾರಿಗೆ ತಂದಿರೋರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. Labour rights, women maternity leave ಅಂದರೆ ಹೆಂಗಸರು ಪ್ರೆಗ್ನೆಂಟ್ ಆದರೂ ಕೂಡ ಅವರಿಗೆ ಒಂದು ಮ್ಯಾಟರ್ನಿಟಿ ಲೀವ್ ಕೊಡಬೇಕು ವಿತ್ ಸ್ಯಾಲ್ರಿ ಅಂತ ಇದನ್ನ ಲಾಗು ಮಾಡಿದ್ರು. ಅದನ್ನ ಮಾಡಿದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ನೋಡಿರ್ಬೋದು, Reserve Bank of India, the central bank ಎಲ್ಲ ಕಂಟ್ರೋಲ್ ಮಾಡುತ್ತೆ. ಎಲ್ಲ ಬ್ಯಾಂಕ್ಗಳಲ್ಲಿ, ಎಲ್ಲ ಬ್ಯಾಂಕ್ಗಳಿಗೆ ಸೆಂಟ್ರಲ್ ಬ್ಯಾಂಕ್ ಕಂಟ್ರೋಲ್ ಮಾಡುತ್ತೆ. ಹಾಗೆ ಕರೆನ್ಸಿ ಫ್ಲೋನ ಕಂಟ್ರೋಲ್ ಮಾಡುತ್ತೆ. ಎಲ್ರಿಗೂ ಗೊತ್ತು ಇದು RBI ಏನಂತ. ಆ RBI concept, Reserve Bank of India ಕಾನ್ಸೆಪ್ಟ್ನ ತಂದಿರೋದೇ doctor ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಚೈಲ್ಡ್ಹುಡ್ ಅಲ್ಲಿ ಒಂದು ಕ್ಲಾಸ್ ಕೇಳೋಕ್ಕೂ ಅವ್ರಿಗೆ ಒಳಗೆ ಬಿಡ್ತಿರ್ಲಿಲ್ಲ. ಅವರು 32 ಅಂದರೆ 32 ಡಿಗ್ರಿಗಳನ್ನು ತಗೊಂಡು ಸಂವಿಧಾನ ಎನ್ನುವ ಒಂದು ಡ್ರಾಫ್ಟ್ನ ಬರೆದು ನಮ್ಮೆಲ್ಲರಿಗೆ ದಾರಿ ತೋರಿಸಿದ್ರು. ಇವತ್ತು ನಾನು ಇಲ್ಲಿ ಕುಂತು ವಿಡಿಯೋ ಮಾಡ್ತಾ ಇದ್ದೀನಿ, ನಿಮಗೋಸ್ಕರ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೆಲವರು ಸ್ಟುಪಿಡಿಟಿ ಅಂತ ಮಾತಾಡ್ತಾರೆ, ಅವ್ರಿಗೆ ಈ ವಿಷಯಗಳೇ ಗೊತ್ತಿರಲ್ಲ, ಆ್ಯಕ್ಚುಲ್ ವಿಷಯಗಳೇ ಗೊತ್ತಿರಲ್ಲ, ಅವ್ರಿಗೆ ಏನು ಗೊತ್ತೇ ಇರಲ್ಲ. ಅಂಥವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ. ಫಸ್ಟು ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ. ಜೈ ಭೀಮ್.